ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ಇವತ್ತು ನಮ್ಮ ತಂಗಿ ಬೆಳಗ್ಗೆ ಎಲ್ಲ ಪೂಜೆ ಮಾಡ್ಯಾಳ್ರಿ. ಪೂಜೆ ಎಲ್ಲ ಮಾಡಿದ್ಲ್ರಿ. ಈಗ ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿಯವರು ಏನು ಮಾಡಕತ್ತಾರ ಅಂದ್ರೆ ಚಪಾತಿ ಮಾಡಕತ್ತಾರ ನೋಡ್ರಿ. ಅದು ಗೋ ಯಾವ್ದದು ಮಮ್ಮಿ? ಜೋಳದ ಹಿಟ್ಟು ಖಾಲಿ ಆಗೈತಂತ್ರಿ. ಇವತ್ತು ನಮ್ಮ ಅಪ್ಪಾಜಿಯರು ಹಾಕ್ಸ್ಕೊಂಬರ್ತಾರಂತ್ರಿ, ಅದಕ್ಕೆ ಚಪಾತಿ ಮಾಡಕತ್ತಾರ ನೋಡ್ರಿ ಇಲ್ಲಿ. ಇಲ್ಲೇ ಅನ್ನ ಕುದಿಯಕತ್ತೈತ್ರಿ. ಇಲ್ಲೇ ಅಡಿಗೆ ಅಷ್ಟು ರೆಡಿ ಆಗೈತೆ ನೋಡ್ರಿ. ಏನಂದ್ರೆ ಇದು ಸಾಂಬಾರು ರೀ. ನೋಡ್ರಿ, ಮಸ್ತಾಗಿ ಸಾಂಬಾರು ರೆಡಿ ಆಗೈತ್ರಿ. ಇದು ಬೆಲ್ಲದ ಬ್ಯಾಳ್ರಿ ನೋಡ್ರಿ. ಬೆಲ್ಲದ ಬ್ಯಾಳೆ ಅಂತೂ ಸೂಪರಾಗಿ ರೆಡಿ ಆಗೈತ್ರಿ. ಇದು ಉದುರು ಬ್ಯಾಳೆ ಪಲ್ಯ ರೀ. ಹ್ಞೂ ಇದು ಉದುರು ಬೇಳೆ ಪಲ್ಯ ರೀ. ಅಲ್ಲೇ ಅನ್ನ ರೆಡಿ ಆಗಕತ್ತೈತ್ರಿ, ಚಪಾತಿನ ರೆಡಿ ಆಗಕತ್ತಾವ್ರಿ. ಇವತ್ತಿನ ಊಟ ಅಂಕರ ಮಸ್ತ್ ಆಗೈತೆ ನೋಡ್ರಿ.
ನಂಗೆ.
ಸಾಲಿಗೆ ನಾವು ಒಂದು ಗಂಟೆಗೆ ಹೋಕ್ಕೀವಿ ನೋಡ್ರಿ.
ಎದಕ್ಕ?
ಎದಕ್ಕಂದ್ರೆ ಎಕ್ಸಾಮ ಅವಾಗ ಅದಾವ್ರಿ ನಮ್ಮ, ಮಧ್ಯಾಹ್ನ ಅದಾವ್ರಿ. ಮುಂಜಾನೆ ಟೆನ್ ತನಕ ಇರ್ತಾವ್ರಿ, ಮಧ್ಯಾಹ್ನ ಮೇಲೆ ನೈನ್ ತರು ಏಟ್ ತರು ನಡಿತಾವ್ರಿ. ಅದಕ್ಕೆ ನಾವು ಮಧ್ಯಾಹ್ನ ಮೇಲೆ ಹೋಗ್ಬೇಕು ನೋಡ್ರಿ ಸಾಲಿಗೆ.
ಹ್ಮ್.
ಈಗ ನೋಡ್ರಿ, ಇದು ಅನ್ನ ಎಲ್ಲ ನೀರು ಹೋಗೈತ್ರಿ. ಇದಕ್ಕೆ ಪ್ಲೇಟ್ ಮುಚ್ಚಿಬಿಡನ್ರಿ.
ಇದು ಗ್ಯಾಸ್ ಸಣ್ಣ ಇಡು.
ಪ್ಲೇಟ್ ಮುಚ್ಚಿ ಆಳ್ಬಿಡೋಣ. ಹ್ಞೂ ಈಗ ಗ್ಯಾಸ್ ಸಣ್ಣಗೆ ಇಡ್ತೀನಿ ನೋಡ್ರಿ. ಇದು ಅನ್ನ ಅಳ್ಳರಿ ಅಳ್ಳಲ್ಲಿ ಅಳ್ಳಲ್ಲ ಈಗ. ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿಯರೀಗ ಚಪಾತಿನ ಉಳ್ಳಿ ಮಾಡಕತ್ತೇನು ಮಮ್ಮಿ?
ಹ್ಮ್.
ಇಲ್ಲಿದಾರ ನೋಡ್ರಿ ನಮ್ಮ ಮಮ್ಮಿಯರು. ಇಲ್ಲ ಚಪಾತಿ ಹಾಕಕ್ಕೆ ಈ ಥರ ಪುಟ್ಟಿ ತೊಗೊಂಡವ್ರು ನೋಡ್ರಿ. ಇದು ರೊಟ್ಟಿ ಪುಟ್ರಿ, ಅದ್ರ ಮ್ಯಾಗ ಬುತ್ತಿ ಅರ್ಬಿ ಹಾಕ್ಯಾರ ನೋಡ್ರಿ.
ಹೊರಗೆ ಹೋಗವು.
ಹ್ಞೂ ಈಗ ಹೊರಗೆ ಹೋಗಂಬ ಹಾಕಿದ್ರಿ ನೋಡ್ರಿ. ಎಲ್ಲ ಬಟ್ಟೆ ತೊಳೆದು ಹಾಕೀವ್ರಿ. ನಿನ್ನೆ ಮಳೆ ಬಂದಿತ್ತು ರೀ, ಗಿಡಕ್ಕೆಲ್ಲ ನೀರು ಮಸ್ತ್ ಮಸ್ತ್ ಬಿದ್ದಾವ್ರಿ ನೋಡ್ರಿ. ನಮ್ಮ ಸಿದ್ದು ಅವರೆಲ್ಲ ಸ್ಕೂಲ್ಗೆ ಹೋಗ್ಯಾರ್ರಿ. ಹೊರಗೆಲ್ಲ ವಾತಾವರಣ ಈ ಥರ ಐತೆ ನೋಡ್ರಿ. ಈ ಥರ ಎಲ್ಲ ವಾತಾವರಣ ಐತೆ ನೋಡ್ರಿ ಹೊರಗೆ. ಈಗ ಬರ್ರಿ, ಒಳಗೆ ಹೋಗನ್ರಿ. ಈಗ ನೋಡ್ರಿ, ನಮ್ಮ ಮನೆ ಮನೆ ಗಿಡ ಎಷ್ಟು ಚಿಗುರು ಬಿಡಕತ್ತೈತಿ ನೋಡ್ರಿ ಇಲ್ಲಿ. ನೋಡ್ರಿ, ಎಷ್ಟು ಮಸ್ತ್ ಚಿಗುರು ಬಿಡಕತ್ತೈತ್ರಿ. ಎಷ್ಟು ಎತ್ತರ ಆಗೈತೆ ನೋಡ್ರಿ ಇದು ಗಿಡ.
ಎಣ್ಣೆ ಹಚ್ಚಿಡಕತ್ಯಾ ಮಮ್ಮಿ?
ಹ್ಞೂ.
ಈಗ ನೋಡ್ರಿ, ನಮ್ಮ ಮಮ್ಮಿಯವರು ಎಣ್ಣೆ ಹಚ್ಚಿ ಚಪಾತಿ ಇಡಕತ್ತಾರ ನೋಡ್ರಿ. ಈಗ ನಮ್ಮ ಮಮ್ಮಿಯರು ಎದಕ್ಕೆ ಇಷ್ಟು ಗಡ ಗಡ ಅಡುಗೆ ಮಾಡಕತ್ತಾರ ಅಂದ್ರೆ, ನಾವು ಈಗ ತಲೆ ಬಚ್ಚಿಬೇಕ್ರಿ. ತಲೆ ಬಚ್ಕೊಂಡು.
ಇವತ್ತೇನು ಬುಧವಾರ ಅಲ್ಲ, ಒಂದ ಜಡಿ.
ಹಾಂ, ಒಂದೇ ಜಡೆ.
ಅವ್ರ ಹಾಕ್ಯಂತಾರೆ ಜಡಿನ.
ಇಲ್ಲಿ ದಿನ ನಮ್ಮ ಮಮ್ಮಿಯರು ಹಾಕ್ತಿದ್ರಿ, ಇವತ್ತು ನಾವು ಹಾಕ್ಕೊಂಬಿಡ್ತೀವಿ ರೀ. ಒಂದು ಜಡೆ ಇಲ್ರಿ. ಮಮ್ಮಿ ಅನ್ನದ ಬಂದು ಮಾಡ.
ಹ್ಞೂ, ತಡಿ ಇನ್ನೊಂದು ಸ್ವಲ್ಪ ನೀರು ಅಲ್ಲಿ ತಡಿ. ನಂಗೆ ನೋಡ್ದಿಲ್ಲ, ನಾನು ಮಿಜ್ಜೆ ಬಿಟ್ಟಿತ್ತು.
ಹ್ಞೂ, ಒಂದು ಜಡೆ ಹಾಕ್ಯಂದು ನಾವು ರೆಡಿಯಾಗಿ ಹೋಕ್ಕೀವ್ರಿ ಗಡನ. ಅದಕ್ಕೆ ನಮ್ಮ ಮಮ್ಮಿಯರು ಗಡ ಗಡ ಅಡುಗೆ ಮಾಡಕತ್ತಾರ ನೋಡ್ರಿ. ಊಟ ಮಾಡಿ ಹೋಕ್ಕೀವ್ರಿ ನಾವು. ಇರ್ಲಿ ಬಿಡ ಊಟ ಅಲ್ಲಿ ಅಂದೀವಿ ರೀ.
ಹ್ಞೂ, ಉಂಡು
ನಮ್ಮ ಮಮ್ಮಿಯರು ಇಲ್ಲಿ ತಡಿ ಗಡನ ಅಡುಗೆ ಮಾಡ್ತೀನಿ ಅಂತ.
ಒಂದು ಗಂಟೆಗೆ ಹೋಕ್ಕಿರಿ. ಅಲ್ಲಿ ಹೋದ್ ನೀನು ಹೋದ ತಕ್ಷಣ ಊಟ ಕೊಟ್ರನ?
ಹ್ಞೂ, ಹೋದ ತಕ್ಷಣ ನಾವು ಊಟ ಇತ್ತಾ, ಊಟ ಕೊಟ್ಟರು.
ಹ್ಞೂ.
ಹಂಗೆ ಹೋಗಿ ನಾವು ಅದು.
ನಿನ್ನೆ ಉಪ್ಪಿಟ್ಟು ಮಾಡಿದ್ದೀನಿ ರೀ.
ಹಾಂ, ಅದನ್ನು
ಹ್ಞೂ, ಒಂದೆರಡು
ರೀ. ನಮ್ದಕ್ರಿ ಎಲ್ಲ ಊಟ ರೆಡಿ ಆಗೈತ್ರಿ. ಏನೇನಂದ್ರೆ ತೋರಿಸ್ತೀನಿ ಬರ್ರಿ. ಇದು ಬೆಲ್ಲದ ಬೇಳೆ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತಾಗಿ ಬೆಲ್ಲದ ಬೇಳೆ ರೆಡಿ ಆಗೈತ್ರಿ ಸೂಪರಾಗಿ ನೋಡ್ರಿ. ಇದು ಬೆಲ್ಲದ ಬೇಳೆ ರೀ. ಈಗ ನೋಡ್ರಿ, ನಂದಕ್ರ ಪ್ಲೇಟ್ ರೆಡಿ ಆತ್ರಿ. ಇದು ಬೆಲ್ಲದ ಬ್ಯಾಳೆ, ಕರಿದ ಮೆಣಸಿನ್ಕಾಯಿ ಮತ್ತು ಉದ್ರ ಬ್ಯಾಳೆ ಮತ್ತು ಕಡಲೆ ಪುಡಿ, ಹೋಳು ಮಸ್ತಾಗಿ ಸೂಪರಾಗಿ ರೆಡಿ ಆಗೈತ್ರಿ. ಈಗ ತುಪ್ಪನ ಕಾಯ್ಸ್ಯಾರಿ ನಮ್ಮ ಮಮ್ಮಿಯರು.
ಐತೆ ನೋಡ್ರಿ.
ಹ್ಞೂ, ಈಗ ತುಪ್ಪ ಹಾಕಿ ನೋಡ್ರಿ. ತುಪ್ಪ ಮಸ್ತ್ ಅಂದ್ರೆ ಮಸ್ತ್ ಆಗತ್ರಿ ಬೆಲ್ಲದ ಬ್ಯಾಳೆ ಒಳಗೆ, ಸೂಪರ್ ಆಗತ್ರಿ. ಈಗ ನಮ್ಮ ಮಮ್ಮಿಯರು ಬಿಸಿ ಬಿಸಿ ಚಪಾತಿ ಮಾಡಕತ್ತಾರ್ರಿ. ಹಾಕ್ಸಂದು ಊಟ ಮಾಡಮ್ ಬರ್ರಿ. ಈಗ ನೋಡ್ರಿ, ಇಲ್ಲೇ ನನ್ನ ಪ್ಲೇಟ್ ರೆಡಿ ಆಗೈತ್ರಿ. ಇಲ್ಲೇ ನಮ್ಮ ಮಮ್ಮಿಯರು ಬಿಸಿ ಬಿಸಿ ಚಪಾತಿ ಹಂಚಿನ ಮ್ಯಾಗಲ್ದು ಹಾಕಕತ್ತಾರ ನೋಡ್ರಿ. ಹಾಂ.
ಇಲ್ಲ.
ಹ್ಞೂ, ನೋಡ್ರಿ, ನಂದಕ್ರ ಊಟ ಈಗ ರೆಡಿ ಆಗೈತ್ರಿ. ಎಲ್ಲರೂ ಊಟ ಮಾಡಕ್ಕೆ ಬರ್ರಿ ನಮ್ಮ ಮನೆಗೆ. ಈಗ ನೋಡ್ರಿ, ಸುಡ್ತೈತ್ರಿ ಚಪಾತಿ, ಬೆಲ್ಲದ ಬ್ಯಾಳೆ, ತುಪ್ಪ ನೋಡ್ರಿ. ನೋಡ್ರಿ, ನಮ್ಮದು ಸಿಂಪಲ್ ಊಟ ರೀ.
ಸಿಂಪಲ್ ಊಟ ನೋಡ್ರಿ.
ಬೆಲ್ಲದ ಬ್ಯಾಳೆ, ತುಪ್ಪ <clears throat> ಮತ್ತು ಚಪಾತಿ ನಮ್ಮದು ಸಿಂಪಲ್ ಊಟ ರೀ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ನಮ್ಮ ಮನೆಗೆ ಊಟ ಮಾಡೋಕೆ ಎಲ್ಲರೂ ಬರ್ರಿ. ನಮ್ದು ಈ ಥರ ಐತೆ ನೋಡ್ರಿ ಇವತ್ತಿನ ಊಟ. ಹ್ಞೂ, ಇಲ್ಲ ನೋಡ್ರಿ ಚಪಾತಿ.
ಹಾಕ್ಲಾ?
ಹ್ಞೂ, ಸಾಕು ನಂಗೆ.
ಅಯ್ಯ, ಇಲ್ಲ.
ಒಂದು ಚಪಾತಿ ಎದಕ್ಕಾಗುತ್ತೆ? ಉಣ್ಬೇಕು ಹೊಟ್ಟೆ ತುಂಬ. ಬಂದ್ ಮಾಡ್ಲಾ ಗ್ಯಾಸ್?
ಹ್ಞೂ ಹ್ಞೂ ಅಯ್ಯೋ, ಚಪಾತಿ ಮಾಡೋದೆಲ್ಲ ಆತು ನೋಡ್ರಿ. ಇಲ್ಲೇ ನಾನೀಗ ಊಟ ಮಾಡ್ತೀನಿ ರೀ. ಊಟ ಮಾಡಿ ಸ್ಕೂಲ್ಗೆ ಹೋಗ್ತೀನಿ ರೀ. ಮಮ್ಮಿ, ನೀನು ಊಟ?
ಹ್ಞೂ, ಮಾಡಿರಿ.
ಇಲ್ಲಿ ನೋಡ್ರಿ, ಈಗ ಅನ್ನ ಸಾರು ಊಟ ಮಾಡಕತ್ತೀವಿ ರೀ ನಾವು. ಈಗ ಅನ್ನ ಸಾಂಬಾರು ನೋಡ್ರಿ, ಸೂಪರ್ ಅಂದ್ರೆ ಸೂಪರ್ ಆಗೈತ್ರಿ. ನೋಡ್ರಿ ಸಾಂಬಾರು
ಕಡ್ಲೆ ಪುಡಿ ಹಾಕ್ಯಂತೀರಿಲ್ಲ?
ಯಾವ ರೀತಿ ಆಗೈತ್ರಿ ಸಾಂಬಾರು. ಬಿಸಿ ಬಿಸಿ ಅನ್ನದೊಳಗೆ ಬಿಸಿ ಬಿಸಿ ಸಾಂಬಾರು ಸೂಪರ್ ಆಗುತ್ತೆ ನೋಡ್ರಿ. ಒಂದು ಸ್ವಲ್ಪ ತುಪ್ಪ ಹಾಕನ್ರಿ.
ಫಾಸ್ಟ್ ಮಾತಾಡ್ರಿ, ಬಡ ಬಡ.
ಹಾಂ, ಈಗ ನೋಡ್ರಿ
ಹೋಳ್ಕ. ಒಂದು ಚಟ್ನಿ ಹಾಕ್ಯಬೇಕ್ರಿಲ್ಲ?
ಒಂದು ಮೆಣ್ಸಿನ್ಕಾಯಿ ಇಡಕತ್ತೇನೆ ರೀ.
ಹೋಳ್ ಬ್ಯಾಡ.
ಈಗ ಹೋಳು ಹಾಕ್ತಾವ ನೋಡ್ರಿ ನಮ್ಮ ತಂಗಿ.
ಹೋಳ್ ಬೇಡ, ಒಂದು ಚಟ್ನಿ ಹಾಕ್ತೀನಿ ನಾನು.
ಹೋಳ್ ಹೋಳ್.
ಹ್ಞೂ, ಒಂದು ಚಟ್ನಿ ಹಾಕು. ಸೂಪರ್ ಅಂದ್ರೆ ಸೂಪರ್ ಊಟ ರೀ ನಮ್ಮದು. ಸೂಪರ್ ಊಟ ಮತ್ತು ಸಿಂಪಲ್ ಊಟ ರೀ. ನೋಡ್ರಿ, ಈಗ ಒಂದು ಚಟ್ನಿ ಹಾಕಿಲ್ಲ ರೀ ನಮ್ಮ ತಂಗಿ. ನೋಡ್ರಿ, ತುಪ್ಪ.
ಕಡಲೆ ಪುಡಿ ಅನ್ನ ಇದೇ ಥರ ಅದಿಲ್ಲ.
ಹ್ಞೂ, ನೋಡ್ರಿ, ಈ ಥರ ಊಟ ರೀ ನಮ್ಮ ಮನ್ಯಾಗ. ಸಿಂಪಲ್ ಊಟ ಹೆಂಗೆ ಅನ್ಸುತ್ತೆ ಹೆಂಗೆಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಮ್ಮ ಮನೆಗೆ ಎಲ್ಲರೂ ಊಟ ಮಾಡೋಕೆ ಬರ್ರಿ.
ತಂಗಿ ಬಾಯ್ಕಡೆ.
ನೋಡಿರಿ, ಸೂಪರ್ ಅಂದ್ರೆ ಸೂಪರಾಗಿ ಊಟ ರೆಡಿ ಐತ್ರಿ.
ತಂಗಿ ಗುಣಸ್, ಸಾರಿ, ತಂಗಿ ಗುಣಸು. ಬಾ ಅನ್ಸು.
ಬಾ. ಹಾಂ, ಹೆಂಗಾಗೈತೆ? ಚಲೋ ಆಗೈತಾ?
ಆ ಪ್ಲೇಟ್ ನೀ ತೊಗೊಂಬಿಡಮ್ಮ, ಅಕ್ಕ ಚಪಾತಿ ಉಣ್ತೈತಿ.
ನಮ್ಮ ಮನೆಗೆ ಎಲ್ಲರೂ ಊಟ ಮಾಡೋಕೆ, ಅನ್ನ ಸಾಂಬಾರು ಊಟ ಮಾಡೋಕೆ ಬರ್ರಿ.